ಚಂಪಕವಲ್ಲಿ ಮಾರಮ್ಮ ಅಂತ, ಮಾರಮ್ಮನ ದೇವಸ್ಥಾನ ಅಂತ ಅನ್ನೋರು ಮೊದಲಕ್ಕ. ಆ ಕಾಲದಿಂದ ಚಂಪಕಧಾಮನ ತಂಗಿ ಅನ್ನೋದಕ್ಕಾಗಿ ಚಂಪಕವಲ್ಲಿ ಮಾರಮ್ಮ ಅಂತ ಇದ್ರ ಹೆಸರು. ಇದು 5 ವರ್ಷಕ್ಕೊಂಥರ ಊರಹಬ್ಬ ಆಗುತ್ತೆ. ಊರಹಬ್ಬ ಅಂದರೆ ಬೆಂಕಿ ಕೊಂಡ ಹಾಕಿ ಎಲ್ಲ ಆಗುತ್ತೆ. ಇದು ಯಾವುದೇ ದೇವಸ್ಥಾನ, ಚಂಪಕಧಾಮನ ದೇವಸ್ಥಾನದ ಹೊರಗಡೆ ವಿಗ್ರಹ, ಇದು ಉತ್ಸವ ಮೂರ್ತಿ ಬಂದರೆ ಇಲ್ಲಿ ಬಂದೇ ಹೋಗಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಹೋಗಬೇಕು. ಯಾವುದೇ ಮೊದಲು ಪೂಜೆ ಈ ಅಮ್ಮನಿಗಾಗಲಿ, ಎರಡನೇ ಪೂಜೆ ಅಯ್ಯಪ್ಪನಿಗಾಗಲಿ ಅನ್ನೋದೊಂದು ಇದೆ. ನವರಾತ್ರಿಯಲ್ಲಿ ಫಸ್ಟ್ ಪೂಜೆ ಇಲ್ಲಾಗುತ್ತೆ, ಎರಡನೇ ಪೂಜೆ ಅಲ್ಲೇ ಆಗುತ್ತೆ. ಈಗಿನ ಜನಸಂಖ್ಯೆ ಚೆನ್ನಾಗಿ ಯಾವ್ದಾದ್ರು ಜಲ್ದಿ ಮಾಡಿಸ್ಕೊಂಡು ಹೋಗೋರು ಇರ್ತಾರೆ, ಜಲ್ದಿ ಆದ ಟೈಮಿಂಗ್ಸ್ ಇಲ್ದಿದ್ದಕ್ಕಾಗಿ ಹೆಂಗೋ ಮಾಡ್ಕೊಂಡು ಹೋದ. ಅಂದರೆ ಆ ಪೂಜೆ ಅದೇ ಥರ ನಡೀತಾ ಇದೆ ಇವಾಗೂ. ನಿತ್ಯ ಪೂಜೆ ನಡೀತೈತೆ. ಅಲ್ಲಿ ಇಲ್ಲಿ ನಡೆಯುತ್ತೆ 60 ಪೂಜೆ, ಅಲ್ಲೂ ನಡೆಯುತ್ತೆ 60 ಪೂಜೆ. ಪೂಜೆಗಳಿಗೇನು ತಾಪತ್ರ ಇಲ್ಲ, ಪೂಜೆಗಳು ನಡೀತವೆ. ಇಲ್ಲಿ ಪ್ರತಿ ಶುಕ್ರವಾರ ಅನ್ನದಾನ ಇರುತ್ತೆ. ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಹೊಸ ಇದು ಒಂದೊಂದು ಒಳ್ಳೆ ಒಳ್ಳೆ ದಿನಗಳಲ್ಲೆಲ್ಲ ಪೂರ್ತಿ ದಿನ ಅನ್ನದಾನ ಇರುತ್ತೆ. ಇಲ್ಲೆಲ್ಲ ಅನ್ನದಾನ ಇರುತ್ತೆ, ಎಲ್ಲ ಇರುತ್ತೆ ಇಲ್ಲಿ.